ಇದೊಂದು ಒಳ್ಳೆ ಇಂಟ್ರೆಸ್ಟಿಂಗ್ ಸ್ಟೋರಿ. ಒಬ್ಬ ರೋಡ್ ಟ್ರಿಪ್ನ ಮುಗಿಸ್ಕೊಂಡು ಟೂ ವೀಲರ್ನಲ್ಲಿ ವಾಪಸ್ ಮನೆ ಕಡೆ ಬರ್ತಾ ಇರ್ತಾನೆ. ಮಧ್ಯರಾತ್ರಿ ಮೇಲಾಗ್ಬಿಟ್ಟಿರುತ್ತೆ. ಮನೆಗೆ ಇನ್ನೇನು ಒಂದು 80ರಿಂದ ಒಂದು 70 ಕಿಲೋಮೀಟ್ರ್ ಇರುತ್ತೆ. ಅವನು ಆನ್ the way ಮನೆ ಕಡೆ ಬರ್ತಾ ಇರ್ತಾನೆ. ಹೈವೇ ಬಿಟ್ಟು ಒಂದು ಕಚ್ಚಾ ರೋಡ್ ಕಡೆ ಗಾಡಿ ಎಳ್ಕೊತಾನೆ. ಮ್ಯಾಪ್ ಒಂದೊಂದು ಸರಿ ಎಲ್ಲೆಲ್ಲೋ ತೋರಿಸುತ್ತಲ್ಲ ಶಾರ್ಟ್ ರೂಟ್ ಅಂದ್ಬಿಟ್ಟು ಹೇಳ್ಕೊತಾನೆ ಕಚ್ಚಾ ರೋಡು. ಅದು ಕಾಡ್ ರೋಡು, ಗಾಡಿಗಳೆಲ್ಲ ಅಷ್ಟಿಲ್ಲ. ಇವನ್ ಪಾಡಿಗೆ ಇವನು ಹೋಗ್ತಾ ಇರ್ತಾನೆ ಮಿಡಲ್ ಆಫ್ the ರೋಡ್ನಲ್ಲಿ. ಏನಕ್ಕಂದ್ರೆ ಆ ಕಡೆ ಈ ಕಡೆ ವೈಟ್ ಸ್ಟ್ರಾಪ್ಸ್ ಎಲ್ಲ ಇರೋದಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಸೆಂಟ್ರಲ್ ಹೋಗ್ತಾ ಇರ್ತಾನೆ. ಆ ರೋಡು ಫುಲ್ ಕತ್ಲು, ಸ್ಟ್ರೀಟ್ ಲೈಟು ಏನೂ ಇರೋಲ್ಲ. ಇವನು ಹಂಗೆ ಹೋಗ್ಬೇಕಾದ್ರೆ ಹಿಂದೆಯಿಂದ ಒಬ್ಬ ಬ್ಲಿಂಕ್ ಹೊಡಿತಾ ಇರ್ತಾನೆ ಈ ಥರ. ಇವನೇನು ಮಾಡ್ತಾನೆ, ಯಾರೋ ಬರ್ತಾವನಲ್ಲ ಅಂದ್ಬಿಟ್ಟು ಏನು ಮಾಡ್ತಾನೆ, ಹೋಗಿ ಅಂತ ಹಿಂಗೆ ಬಿಡ್ತಾನೆ. ಅವನು ಇನ್ನೊಬ್ಬ ಟೂ ವೀಲರ್ಲೇ ಬರ್ತಿರ್ತಾನೆ. ಹಿಂದೆ ಹೆಂಡ್ತಿ ಕೂತಿರ್ತಾಳೆ, ಅವನು ತಬ್ಕೊಂಡು ಸೀರೆ ಉಟ್ಕೊಂಡಿರ್ತಾಳೆ. ಅವ್ರು ಹಾಗೆ ಓವರ್ಟೇಕ್ ಮಾಡ್ಕೊಂಡು ಮುಂದೆ ಹೋಗ್ಬೇಕಾದ್ರೆ ನನಗೆ ಅಬ್ಸರ್ವ್ ಮಾಡ್ತಾನೆ, ಆ ಯಮ್ಮನ ಸೀರೆ ತುಂಬ ಕೆಳಗಡೆ ಚಕ್ರ ಹತ್ರ ಹೋಗಿರುತ್ತೆ. ಇವನು ಸ್ವಲ್ಪ ಗಾಬರಿ ಬಿದ್ಬಿಟ್ಟು ಫಾಸ್ಟಿಗೆ ಮತ್ತೆ ಹೋಗ್ಬಿಟ್ಟು ಓವರ್ಟೇಕ್ ಹೊಡಿತಾ ಅವ್ರನ್ನ, ಮೇಡಮ್ ನಿಮ್ಮದು ಸೀರೆ ತುಂಬ ಕೆಳಗಡೆ ಇದೆ, ಮೇಲ್ಗಡೆ ಎತ್ಕೊಳ್ಳಿ, ಆಕ್ಸಿಡೆಂಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಮುಂದಕ್ಕೆ ಹೋಗ್ಬಿಡ್ತಾನೆ. ಇವನಿಗೊಂದು ಒಳ್ಳೆ ಪ್ರೌಡ್ ಫೀಲಿಂಗು, ಕತ್ಲಲ್ಲಿ ಈ ಥರ ಕಾಡ್ ರೋಡ್ನಲ್ಲಿ ಹೋಗ್ತಾ ಇದ್ದಾರೆ ಕಪಲ್ಲು, ಅಕಸ್ಮಾತ್ ಏನಾರು ಸೀರೆ ಚಕ್ರ ಸಿಗಿ ಹಾಕೊಂಡು ಬಿದ್ದೇನಾರು ಆಕ್ಸಿಡೆಂಟ್ ಆಗಿದ್ರೆ ಏನಾಗ್ತಾ ಇತ್ತು ಅಂತ ಇವನು ಒಂದು ಏನೋ ಒಂದು ಒಳ್ಳೆ ಕೆಲಸ ಮಾಡಿದೆ ಅಂತ ಒಂದು ಒಳ್ಳೆ ಫೀಲಿಂಗಲ್ಲಿ ಮುಂದೆ ಹೋಗ್ತಾ ಇರ್ತಾನೆ. ಹಾಗೇ ಒಂದಷ್ಟು ಕಿಲೋಮೀಟ್ರ್ ಮುಂದಕ್ಕೆ ಹೋಗ್ತಾ ಇರ್ತಾನೆ. ಅವನ ಹಿಂದೆಯಿಂದ ಮತ್ತೆ ಮುಂದೆ ಬರ್ತಾನೆ ಇವನು ಓವರ್ಟೇಕ್ ಮಾಡೋದಕ್ಕೆ. ಓವರ್ಟೇಕ್ ಮಾಡಿಕೊಂಡು ಮುಂದಕ್ಕೆ ಹೋಗ್ತಾನೆ. ಓವರ್ಟೇಕ್ ಮಾಡ್ಕೊಂಡು ಮುಂದಕ್ಕೆ ಹೋದಾಗ ಆ ಅಮ್ಮ ಗಾಡಿ ಮೇಲೆ ಇರೋದೇ ಇಲ್ಲ. ಇವನಿಗೆ ಶಾಕು, ಅಲ್ಲ ಗುರು ಇವನು ಮಿರರ್ ಟು ಮಿರರ್ ಡಿಸ್ಟೆನ್ಸಲ್ಲೇ ಆ ಕಡೆಯಿಂದ ಬರ್ತಾ ಇದ್ನಲ್ಲ ಹಿಂದೆಯಿಂದನೂ ಅಷ್ಟೊಂದು ಕಿಲೋಮೀಟರು, ಆ ಅಮ್ಮ ಎಲ್ಲ ಹೋದ್ಲು? ಅಕಸ್ಮಾತ್ ಯಾರು ನಿದ್ದೆಗಿದೆ ಬಂದು ಬಿದ್ದಿದ್ದು ಹೋದ್ಲ ಹಿಂದೆ. ಇವನಿಗೆ ಫುಲ್ ಕನ್ಫ್ಯೂಷನ್ನು, ಎಲ್ಲಿ ಆ ಅಮ್ಮ ಅಂದ್ಬಿಟ್ಟು. ಇವನೇನು ಮಾಡ್ತಾನೆ, ಮತ್ತೆ ಮುಂದಕ್ಕೆ ಹೋಗ್ತಾನೆ ಓವರ್ಟೇಕ್ ಮಾಡಿಕೊಂಡು. ಅವನು ಕೈಗೆ ಸಿಗ್ತಲ್ಲ, ಅವನು ಫಾಸ್ಟಿಗೆ ಹೋಗ್ತಿದ್ದಾನೆ. ಇವನು ಹಾಗೆ ಹೋಗ್ಬಿಟ್ಟು ಸೈಡ್ಗೆ ಹಾಕಿ ಹಿಂಗೆ ನಿಲ್ಲಿಸ್ತಾನೆ. ನಿಲ್ಲಿಸ್ಬಿಟ್ಟು ಸಡನ್ನಾಗಿ ಕೇಳ್ತಾನೆ, ಗುರು ಎಲ್ಲಿ ಗುರು, ನಿಮ್ಮ ವೈಫು ಯಾರೋ ನಿಮ್ಮ ಗರ್ಲ್ ಫ್ರೆಂಡೋ ಗೊತ್ತಿಲ್ಲ, ಹಿಂದೆ ಕೂತಿದ್ರೆ ಎಲ್ಲಿ ಹೋದ್ರು? ಅವನು ಫುಲ್ಲು ಬೆವ್ತೋಗ್ಬಿಟ್ಟು ಹಾಗೆ ಇವನ್ ಮಕನ್ ಗಾಬರಿ ನೋಡ್ತಾನೆ. ಮಾತೇ ಆಡ್ತಾ ಇಲ್ಲ, ಬಾಯಲ್ಲಿ ಮಾತೇ ಇಲ್ಲ, ಗಾಂಡ್ ಗಾಬರಿ ಅವನಿಗೆ. ಅವನು ಹಾಗೇ ನೋಡ್ತಾನೆ ಇವನ್ನ. ಅವ್ನು ನೋಡೋದು ನೋಡ್ಬಿಟ್ಟು ಇವನಿಗೆ ಗಾಬರಿ ಆಗುತ್ತೆ, ಇದೇನು ಗುರು ಹಿಂಗೆ ನೋಡ್ತಾವ್ ನೀವು ನನ್ನನ್ನೇ, ನಾನೇನು ಕೇಳಿದೆ ಇವನಿಗೆ. ಅವನು ಸೀದಾ ಗಾಡಿ ಆನ್ ಮಾಡ್ಕೊಂಡು ಫಾಸ್ಟಾಗಿ ಹೊರ್ಟೋಗ್ಬಿಡ್ತಾನೆ ಕಿತ್ಕೊಂಡು.
ಇವನು ಹೊರರೆ ಇದೇನಪ್ಪ ಇದು ಅಂತ ಇವನು ಫುಲ್ ಒಂಥರ ಕನ್ಫ್ಯೂಷನ್ನು. ಇವನು ಅವನ್ನ ಫಾಲೋ ಮಾಡೋಕೆ ಹೋಗ್ತಾನೆ, ಆದರೆ ಇವೊಂದು ಟ್ರಿಪ್ ಮುಗಿಸ್ಕೊಂಡು ಬರ್ತಿರೋದ್ರಿಂದ ಗಾಡಿ ಮೇಲೆಲ್ಲ ಲಗೇಜ್ ಎಲ್ಲ ಇರುತ್ತಲ್ಲ, ಅವ್ನು ತುಂಬ ಫಾಸ್ಟ್ ಹೋಗಲ್ಲ, ಅವ್ನು ಫಾಸ್ಟ್ ಕಿತ್ಕೊಂಡು ಹೋಗ್ಬಿಡ್ತಾನೆ. ಇವನು ಅದನ್ನೇ ಯೋಚನೆ ಮಾಡ್ಕೊಂಡು ಎಲ್ಲೋದ ಏನಾಯಿತು ಅನ್ನೋದು ಅದೇ ಮೈಂಡಲ್ಲಿ ಇರುತ್ತೆ ಇವನಿಗೆ. ಇವ್ನ ಪಾಡಿಗೆ ಇವ್ನು ಮನೆ ರೂಟ್ ಇಟ್ಕೊಂಡು ಮನೆ ಕಡೆ ಬಂದು ಮನೆಗೆ ರೀಚ್ ಆಗೋದ್ರೊಳಗಡೆ ಆಲ್ಮೋಸ್ಟ್ ಒಂದು 2 ಗಂಟೆ ಹತ್ರ ಆಗೋಗಿರುತ್ತೆ. ಬಂದು ರೈಡಿಂಗ್ ಗೇಟ್ಸ್ ಎಲ್ಲ ಕಿತ್ತು ಬಿಸಾಕಿ ಸ್ನಾನಕ್ಕೆ ಹೋಗಿ ಒಂದು ಒಳ್ಳೆ ಬಿಸಿ ಬಿಸಿ ನೀರು ಸ್ನಾನ ಮಾಡಿಕೊಂಡು ಶವರಲ್ಲಿ ವಾಪಸ್ ಬಂದು ಲೈಟೆಲ್ಲ ಆಫ್ ಮಾಡಿಬಿಟ್ಟು ಬೆಡ್ಡಲ್ಲಿ ಮಲ್ಕೊತಾನೆ. ಇವನೊಬ್ಬನೇ ರೂಮ್ನಲ್ಲಿ, ಇವನು ಬ್ಯಾಚುಲರು, ಇವನ ಜೊತೆ ಯಾರು ಇರೋದಿಲ್ಲ, ಅಪ್ಪ ಅಮ್ಮ ಎಲ್ಲ ಊರಲ್ಲಿರ್ತಾರೆ. ಹಾಗೆ ಯೋಚನೆ ಮಾಡ್ಕೊಂಡು ತುಂಬಾ ಸ್ಟ್ರೈನ್ ಆಗಿರುತ್ತೆ ಬಾಡಿ ಬೇರೆ, ನಿದ್ದೆ ಮಾಡಿಬಿಡ್ತಾನೆ. ಬೆಡ್ ಮೇಲೆ ಮಲಗಿ ಒಂದು 10-15 ನಿಮಿಷಕ್ಕೆ ನಿದ್ದೆ ಬಂದ್ಬಿಡುತ್ತೆ ಅವನಿಗೆ. ನಿದ್ದೆ ಮಾಡ್ತಾನೆ ಒಂದು 3, 3:15 ಮಧ್ಯರಾತ್ರಿ, ಅಂದರೆ ಬೆಳಗಿನ ಜಾವ. ಇದೇನು ಗುರು ಇಷ್ಟು ನೀರು ನಿಂತಿದೆ, ಇವಾಗ ಎಷ್ಟಿರ್ಬೋದು ಟೈಮ್ ಹೇಳಿ? ಕ್ಲೋಸ್ ಟು 1 ಗಂಟೆ ನೈಟು. ಅಲ್ಲಲ್ಲಲ್ಲಲ್ಲಲ್ಲ. ಸ್ಟೋರಿನಲ್ಲಿ ಏನು ಹೇಳ್ತಿದೆ ಅಂದರೆ, ಅಲ್ಲಿ ಅವ್ನು ಮಲಗಿ ಒಂದು ಆಲ್ಮೋಸ್ಟ್ ಒಂದು 3:15 3:30 ಬೆಳಗಿನ ಜಾವ. ಅವಾಗೇನಾಗುತ್ತೆ ಅವನಿಗೆ, ಇವನ್ ಕಾಲು ಒಂಥರ ಅಲ್ಲಾಡ್ಸೋಕ್ಕಾಗಲ್ಲ, ಒಂದು ಸ್ವಲ್ಪ ಟೈಟಾಗಿ ಯಾರೋ ಹಿಡ್ದಂಗೆ ಫೀಲ್ ಬರುತ್ತೆ ಇವನಿಗೆ. ಇವ್ನು ನಿದ್ದೆಗಣ್ಣಲ್ಲಿ ಇದು ಕಾಲು ಒಂಥರ ಟೈಟಾಗಿದೆಯಲ್ಲ, ಯಾರೋ ಹಿಡ್ದಂಗಿದೆಯಲ್ಲ ಅನ್ನೋ ಫೀಲ್ ಅದು ಹಂಗೆ ಜೋರಾಗಿ ಕಾಲಿಂಗ್ ಅಂದ್ಬಿಟ್ಟು ಎದ್ದೇಳ್ತಾನೆ. ಎದ್ದು ಹಿಂಗೆ ಕೂತ್ಕೊಳ್ತಾನೆ. ಆ ಸೊಳ್ಳೆ ಪರದಿಂದ ಆಚೆ ಅಮ್ಮನ್ ನೋಡಿರ್ತಾನಲ್ಲ, ಅದೇ ಅಮ್ಮ ಕೂತಿರ್ತಾಳೆ ಸೊಳ್ಳೆ ಪರದಿಂದ ಆಚೆ ಬ್ಲರ್ ಆಗಿ ಖರಾಬಾಗಿರ್ತಾಳೆ ಗುರು. ಆ ಅಮ್ಮನ ನೋಡೋದಕ್ಕೆ ತುಂಬ ಖರಾಬಾಗಿರ್ತಾಳೆ, ವಿಯರ್ಡ್ ಆಗಿರ್ತಾಳೆ ಅವಳು. ಅವಳೇ ಕೂತಿರ್ತಾಳೆ ಅಲ್ಲೇನೆ, ಅಂದರೆ ಬ್ಲರ್ ಕಾಣಿಸ್ತಾಳೆ. ಇವನು ಫುಲ್ ಗಾಂಡು ಗಾಬರಿ, ಇದೇನು ಗುರು ಇದು ಅಂದ್ಬಿಟ್ಟು ಸಡನ್ ಆಗಿ ಎದ್ಬಿಟ್ಟು ರೂಮಿಂದ ಆಚೆ ಹೊಡೋಗ್ಬಿಟ್ಟು ಹಾಲಲ್ಲಿ ಲೈಟ್ ಆನ್ ಮಾಡ್ಬಿಟ್ಟು ಕುತ್ಕೊಂತಾನೆ, ಏನು ಗುರು ನಡೀತಿದ್ದು ಅಂದ್ಬಿಟ್ಟು. ಆಮೇಲೆ ಏನು ಮಾಡ್ತಾನೆ, ಫ್ರಿಜ್ ಓಪನ್ ಮಾಡ್ಬಿಟ್ಟು ಅದನ್ನು ಸ್ವಲ್ಪ ತಿಂದ್ಬಿಟ್ಟು ಆಮೇಲೆ ನೀರು ಕುಡಿದ್ಬಿಟ್ಟು ವಾಪಸ್ಸು ಲೈಟ್ ಆಫ್ ಮಾಡಿ ರೂಮಿಗೆ ಬರ್ತಾನೆ. ರೂಮ್ ಕಡೆ ಬಂದು ಡೋರ್ ತೆಗೆದು ನೋಡ್ತಾನೆ ಮಂಚದ ಕಡೆ. ಮಂಚದ ಕೆಳಗೆ ಮತ್ತೆ ಯಾರೋ ಕೂತಿರೋ ಥರ ಕಾಣಿಸುತ್ತೆ ಕತ್ಲಲ್ಲಿ. ಇವನು ಸ್ಲೋ ಆಗಿ ಏನು ಗುರು ಇದು ಅಂತ ಹಂಗೆ ಅಬ್ಸರ್ವ್ ಮಾಡೋಕೆ ಹೋಗ್ತಾನೆ. ಸಡನ್ನಾಗಿ ರಪ್ ಅಂತ ಕಾಲಿಂಗ್ ಬೆಲ್ ಹೊಡೆಯುತ್ತೆ ಮನೆದು. ಇವನು ಹಂಗೆ ಗಾಂಡ್ ಗಾಬ್ರಿಲಿ ಎದ್ದು ಕೂತ್ಕೊಂತಾನೆ, ಅದು ಕನಸು. ಇದೆಲ್ಲ ಇವನು ಅಬ್ಸರ್ವ್ ಮಾಡ್ಬಿಟ್ಟು ಯಾಕೋ ಏನೋ ಸರಿ ನಡೀತಾರಲ್ಲ, ಏನಿದು, ಏನು ನಡೀತಿದೆ ಮನೆಯಲ್ಲಿ ಅಂದ್ಬಿಟ್ಟು ಅದೇ ಯೋಚನೆಯಲ್ಲಿ ಬೆಳಗ್ಗೆನೂ ಆಗುತ್ತೆ. ಬೆಳಗ್ಗೆಲ್ಲ ಯೋಚನೆ ಮಾಡ್ತಿರ್ತಾನೆ, ದಿನ ಎಲ್ಲ ಅದೇ ಯೋಚನೆ ಮಾಡ್ತಿರ್ತಾನೆ. ಸಾಯಂಕಾಲ ಆಗುತ್ತೆ, ಮತ್ತೆ ನೈಟ್ ಆಗುತ್ತೆ. ಯಾಕೋ ಇವನಿಗೆ ಕ್ಯೂರಿಯಾಸಿಟಿ ಇನ್ನೂ ಜಾಸ್ತಿ ಬಿಲ್ಡ್ ಆಗ್ತಾ ಹೋಗುತ್ತೆ. ಇಲ್ಲ ಗುರು, ಇದನ್ನ ಇಲ್ಲೇ ಬಿಡಬಾರ್ದು, ಏನೋ ನಡೀತಾ ಇದೆ, ನಾನು ಕಂಡುಹಿಡಿಲೇಬೇಕು ಅನ್ನೋ ಕ್ಯೂರಿಯಾಸಿಟಿ ಇವನಿಗೆ. ಆಯಿತು ಅಂದ್ಬಿಟ್ಟು ಏನು ಮಾಡ್ತಾನೆ, ಮತ್ತೆ ಮಧ್ಯರಾತ್ರಿ 12:30 1 ಗಂಟೆ ಆದಾಗ ಇವನಿಗೆ ಆ ಕ್ಯೂರಿಯಾಸಿಟಿ ತಡೆಯೋಕ್ಕಾಗ್ದಲ್ಲೇ ವಾಪಸ್ ಗಾಡಿ ಎತ್ಕೊಂಡು ಅದೇ ರೂಟ್ಗೆ ಹೋಗ್ತಾನೆ. ಹೈವೇ ಎಲ್ಲ ಕ್ರಾಸ್ ಮಾಡಿಕೊಂಡು ಆ ಒಂದು ಕಾಡ್ ರೂಟ್ ಥರ ಬರುತ್ತೆ, ಆ ಕಾಡ್ ರೂಟ್ಗೆ ಹೋಗ್ತಾನೆ. ಒಂದು ಏನಂದರೆ ಇವನ ಕ್ಯೂರಿಯಾಸಿಟಿ, ಇನ್ನೊಂದು ಏನಂದರೆ ಅಪ್ಪ ಅವನೇನಾರು ಸಾಯಿಸ್ಬಿಟ್ಟು ಆ ಎಮ್ಮನ್ನ ಏನಾರು ಎಸ್ಬಿಟ್ಟು ಅವನ ಎಲ್ಲರೋ, ಇದು ಇರುತ್ತೆ ಅವನಿಗೆ ಚಿಂತೆ. ಹೋಗ್ತಾ ಇರ್ತಾನೆ ಫುಲ್ ಕ್ಯೂರಿಯಾಸಿಟಿನಲ್ಲಿ, ಏನಾರೋ ನನಗೆ ಕಾಣ್ಸೋಕ್ಕೆ ಸಿಗುತ್ತಾ, ಏನಾಗಿರ್ಬೋದು ಅಂತ ಹೋಗ್ತಾ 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 ಸೇಮು ಅವತ್ತಾದಂಗೆನೇ ಹಿಂದೆಯಿಂದ ಈ ಥರ ಡಿಮ್ಮು ಡಿಪ್ಪು ಲೈಟ್ ಹೊಡೆಯುತ್ತೆ. ಇವನಿಗೆ ಫುಲ್ಲು ಗಾಂಡ್ ಗಾಬರಿ, ಫುಲ್ ಭಯ. ಯಾರು ಬರ್ತಾ ಇದ್ದಾರೆ, ಮತ್ತೆ ಅವನೇ ಬರ್ತಾ ಇದ್ದಾನ ಆ ಯಮ್ಮನ್ ಕರ್ಕೊಂಡು. ಆ ಯಮ್ಮಂದು ಇಮೇಜ್ ಹಾಗೆ ಇವನಿಗೆ ಜ್ಞಾಪಕ ಇದೆ. ಅದೇ ಗಾಂಡ್ ಗಾಬರಿಲೇ ಓವರ್ಟೇಕ್ ಮಾಡೋದಕ್ಕೆ ಜಾಗ ಬಿಡ್ತಾನೆ. ಅವನು ಹಾಗೆ ಓವರ್ಟೇಕ್ ಮಾಡ್ಕೊಂಬರ್ತಾನೆ. ಇವ್ನು ನೋಡ್ತಾನೆ, ಹಿಂದೆ ಯಾರು ಕೂತಿಲ್ಲ, ಬೇರೆ ಗಾಡಿ, ಅವನಲ್ಲ, ಲಾಸ್ಟ್ ಟೈಮ್ ಸಿಕ್ಕಿದ್ನಲ್ಲ ಅವನಲ್ಲ, ಯಾರೋ ಬೇರೆಯವನು. ಅವ್ನು ಹಿಂಗೆ ಹೋಗ್ಬೇಕಾದ್ರೆ ಅವನೇನೋ ಒಂದು ಮಾತಾಡೋದಕ್ಕೆ ಏನೋ ಒಂಥರ ಸಿಗ್ನಲ್ ಕೊಟ್ಬಿಟ್ಟು ಹಂಗೆ ಹೋಗ್ಬಿಡ್ತಾನೆ. ಇವನಿಗೇನು ಅರ್ಥ ಆಗಲ್ಲ, ಹೋಗ್ಲಿ ಬಿಡು, ಹೋದ್ನಲ್ಲ, ಹೆಂಗಿದ್ರು ಅವ್ನ ಸೀಟಲ್ಲಿ ಯಾರು ಕೂತಿಲ್ವಲ್ಲ ಅಂತ ಇವನಿಗೆ ಫುಲ್ಲು ಒಂಥರ ರಿಲ್ಯಾಕ್ಸೇಷನಲ್ಲಿ ಹೋಗ್ತಾ ಇರ್ತಾನೆ. ಅವನು ಮುಂದೆ ಓವರ್ಟೇಕ್ ಮಾಡ್ಕೊಂಡು ಹೋದವನು ಸ್ವಲ್ಪ ಮುಂದೆ ಹೋಗ್ತಾ ಹೋಗ್ತಾ ಸ್ವಲ್ಪ ಸ್ವಲ್ಪ ಸ್ಲೋ ಮಾಡ್ಕೊತಾನೆ. ಇವನೇನು ಮಾಡ್ತಾನೆ, ಸ್ವಲ್ಪ ಫಾಸ್ಟಿಗೆ ಹೋಗ್ಬಿಟ್ಟು ಅವನನ್ನು ಓವರ್ಟೇಕ್ ಮಾಡೋದಕ್ಕೆ ಅಂತ ಇವನ್ ಪಾಡಿಗೆ ಇವನು ಮುಂದೆ ಓವರ್ಟೇಕ್ ಮಾಡೋದಕ್ಕೆ ಅಂತ ಹಿಂಗೆ ಹೋಗ್ತಾನೆ. ಅವನು ಇವನಿಗೋಸ್ಕರನೇ ಸ್ವಲ್ಪ ಸ್ಲೋ ಮಾಡ್ಕೊಂಡಿರ್ತಾನೆ, ಏನೋ ಹೇಳ್ಬೇಕಿರುತ್ತೆ ಅವ್ನಿಗೆ, ಅದಕ್ಕೋಸ್ಕರ ಇವ್ನು ಹಿಂಗೆ ಹೋಗ್ತಾನೆ. ಅವ್ನು ಅಲ್ಲೇ ಹೋಗ್ತಿರ್ತಾನಲ್ಲ, ಇವ್ನು ಹಿಂಗೆ ಓವರ್ಟೇಕ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅವ್ನು ಸ್ವಲ್ಪ ಕೈ ಹಿಂಗೆ ಅಂತಾನೆ. ಅವ್ನು ಹಿಂಗೆ ಕೈ ಅಂತಿದ್ದಾನೆ ಅಂದ್ಬಿಟ್ಟು ಇವನೇನು ಮಾಡ್ತಾನೆ, ಸ್ವಲ್ಪ ಸ್ಲೋ ಡೌನ್ ಮಾಡ್ಕೊತಾನೆ. ಅವ್ನು ಅಲ್ಲಿರ್ತಾನೆ, ಹಂಗೆ ಹೋಗ್ಬೇಕಾದ್ರೆ ಸ್ಲೋ ಡೌನ್ ಮಾಡ್ಕೊಂಡಾಗ ಅವನು ಅವಾಗ, ಮೇಡಮ್ ನಿಮ್ಮದು ಸೀರೆ ಕೆಳಗಡೆ ಟೈರ್ ಹತ್ರ ಟಚ್ ಆಗ್ತಿದೆ ಅಂದ್ಬಿಟ್ಟು ಅವನು ಬರ್ರಂತ ಹೋಗ್ಬಿಡ್ತಾನೆ. ಇವನಿಗೆ ಫುಲ್ಲು ಗಾಂಡ್ ಗಾಬರಿ. ಯೋಚನೆ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ.